ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಮೂವತ್ತೆರಡನೆಯ ಸಂಧಿಗೆ ಸ್ವಾಗತ. ಕಾಲಟಿಯಲ್ಲಿ ತನ್ನ ತಾಯಿಯಾದ ಆರ್ಯಾಂಬೆಯು ತನ್ನನ್ನು ಸ್ಮರಿಸಲು ಶ್ರೀ ಶಂಕರರು ಆಕೆಯ ಸಮೀಪವನ್ನು ಸೇರಿ ಆಕೆಗೆ ವೈಕುಂಠವಾಸವನ್ನು ಕರುಣಿಸಿದುದು. ಕೇಳೇ ಶೌನಕ ಮುನೀಂದ್ರನೇ, ಬಾಲಚಂದ್ರಚೂಡ ಸ್ವರೂಪನಾದ ಯತಿಕುಲ ವರೇಣ್ಯನು ಶೃಂಗಗಿರಿ ಕ್ಷೇತ್ರದಲ್ಲಿ ಬಹುಜನ ಶಿಷ್ಯರಿಂದೊಡಗೂಡಿ ಶ್ರೀ ಶಾರದಾ ದೇವಾಲಯದಲ್ಲಿದ್ದು ಸುಸಂಭ್ರಮದಿಂದ ಅದ್ವೈತ ತತ್ವಾಮೃತವನ್ನು ಸಕಲ ಜನರಿಗೂ ಬೋಧಿಸುತ್ತಾ ಜಗತ್ತಿನಲ್ಲಿ ವಿಸ್ತಾರವಾದ ಸುಜ್ಞಾನವೆಂಬ ದಿವ್ಯವಾದ ಬೆಳಕನ್ನು ಹರಡಿದನು. ಹೀಗಿರಲು ಒಂದು ದಿನ ಪದ್ಮಪಾದಾಚಾರ್ಯನು ಶ್ರೀ ಗುರುವರ ಸಾನ್ನಿಧ್ಯವನ್ನು ಸೇರಿ ವಿಧಿ ಪ್ರಕಾರ ಅಭಿವಂದಿಸಿ ಕೈಮುಗಿದು ಅತ್ಯಂತ ವಿನಯೋಪೇತನಾಗಿ, ಮಹಾನುಭಾವನಾದ ಗುರುವರೇಣ್ಯನೇ, ನಿನ್ನ ಪರಮ ಪಾವನ ಚರಣ ಸನ್ನಿಧಾನದಿಂದ ಆಜ್ಞೆಯನ್ನು ಪಡೆದು ಅತ್ಯಂತ ಪವಿತ್ರವಾದ ತೀರ್ಥಗಳಿಂದ ಶೋಭಿಸುತ್ತಲಿರುವ ಪುಣ್ಯಕ್ಷೇತ್ರ ಯಾತ್ರೆಯನ್ನು ಆಚರಿಸಬೇಕೆಂಬ ಕುತೂಹಲದಿಂದೊಡಗೂಡಿರುವೆನೆಂದು ವಿಜ್ಞಾಪಿಸಿದನು. ಶ್ರೀ ಶಂಕರ ಯತೀಶ್ವರನು ಇದನ್ನು ಲಾಲಿಸಿ ಆತನನ್ನು ಕುರಿತು, ಎಲೈ ಪ್ರಿಯ ಶಿಷ್ಯನಾದ ಸನಂದನನೇ, ಕೇಳು. ಉತ್ತಮವಾದ ಶಿಷ್ಯನಿಗೆ ಗುರುವಿನ ಸನ್ನಿಧಾನದಲ್ಲಿ ವಾಸ ಮಾಡುತ್ತಿರುವುದೇ ಪರಮ ಪುಣ್ಯಕ್ಷೇತ್ರವಾಸವು. ಮತ್ತು ಪರಿಶೀಲಿಸುವಲ್ಲಿ ಗುರು ಪಾದಾರವಿಂದ ತೀರ್ಥವೇ ಶಿಷ್ಯನಿಗೆ ಅತ್ಯಂತ ಪವಿತ್ರವಾದ ಪುಣ್ಯತೀರ್ಥವು. ಅತ್ಯಂತ ಪುಣ್ಯ ಪ್ರದಾಯಕವಾದ ತೀರ್ಥಕ್ಷೇತ್ರಗಳ ಯಾತ್ರಾಚರಣೆಯಿಂದ ದೊರೆಯುವ ಸಕಲ ವಿಧವಾದ ಫಲವು ಗುರುಚರಣ ಸೇವಾಸಕ್ತನಾದ ಶಿಷ್ಯೋತ್ತಮನಿಗೆ ಇದ್ದಲ್ಲಿಯೇ ದೊರೆಯುವುದು. ಗುರು ಶಿಷ್ಯ ನ್ಯಾಯವರಿತು ನಡೆಯುವ ಶಿಷ್ಯನು ಗುರು ಸಾನ್ನಿಧ್ಯವನ್ನು ತೊರೆದು ಪ್ರತ್ಯೇಕ ಸ್ಥಳವನ್ನು ಕುರಿತು ಹೋಗುವುದು ಸರ್ವಥಾ ಅಯುಕ್ತವಾದುದೆಂಬುದನ್ನು ಸರ್ವಥಾ ಅಯುಕ್ತವಾದುದೆಂಬುದು ಧರ್ಮಸಾರವಾಗಿರುವುದು. ಲೋಕದಲ್ಲಿ ಯತ್ಯಾಶ್ರಮವು ಎರಡು ವಿಧವಾಗಿ ವಿಭಾಗಿಸಲ್ಪಟ್ಟಿರುವುದು. ಎಲೆ ಪದ್ಮನಾಭನೆ ಪದ್ಮಪಾದನೆ, ಕೇಳು. ಇವುಗಳಲ್ಲಿ ಸಕಲ ತತ್ವಾರ್ಥವನ್ನು ತಿಳಿದಿರುವುದು ಒಂದು ವಿಧವು, ಅವುಗಳನ್ನು ಗುರುಮುಖದಿಂದ ತಿಳಿಯುತ್ತಲಿರುವುದು ಮತ್ತೊಂದು ವಿಧವು. ತತ್ವಾರ್ಥವೆಲ್ಲವನ್ನೂ ತಿಳಿದಿರುವ ಯತಿಯನ್ನು ವಿದ್ವತ್ ಸನ್ಯಾಸಿ ಎಂದು ಕರೆಯುವರು. ಗುರುಮುಖದಿಂದ ತತ್ವ ವಿಚಾರವನ್ನು ತಿಳಿಯುತ್ತಲಿರುವ ಯತಿಯನ್ನು ವಿವಿಧಿಶಾ ಸನ್ಯಾಸಿ ಎಂದು ಹೇಳುವರು. ವಿಚಾರ ಮಾಡುವಲ್ಲಿ ನೀವುಗಳೆಲ್ಲರೂ ವಿವಿಧಿಶಾ ಸನ್ಯಾಸಿಗಳಾಗಿರುವಿರಾದ ಪ್ರಯುಕ್ತ ನಿಮ್ಮಗಳಿಗೆ ಗುರು ಸಾನ್ನಿಧ್ಯ ವಾಸವೇ ಯೋಗ್ಯವಾಗಿರುವುದು. ಇತ್ಯಾದಿ ವಿಷಯಗಳೆಲ್ಲವನ್ನು ನೀವು ಮನಸ್ಸಿನಲ್ಲಿ ಪರ್ಯಾಲೋಚಿಸಿ ತಿಳಿದುಕೊಳ್ಳಬೇಕಾದುದು. ಇದಲ್ಲದೆ ಯತಿಧರ್ಮಾನುಯಾಯಿಗಳಿಗೆ ತೀರ್ಥಕ್ಷೇತ್ರ ಸಂಚಾರವು ಸುಲಭ ಸಾಧ್ಯವಲ್ಲವು. ಯಾತ್ರಾ ಪ್ರಕರಣದಲ್ಲಿ ಯತಿಗಳಿಗೆ ಆಶ್ರಮೋಚಿತವಾದ ಕಾರ್ಯಗಳನ್ನು ನೆರವೇರಿಸಲು ಯೋಗ್ಯವಾದ ನಿರ್ಮಲೋದಕವು ದೊರೆಯುವುದು ದುರ್ಲಭವು. ಒಂದೆಡೆಯಲ್ಲಿ ಯೋಗ್ಯವಾದ ಜಲವು ದೊರೆಯಬಹುದು, ಮತ್ತೊಂದೆಡೆಯಲ್ಲಿ ಅದಕ್ಕೆ ಅಭಾವವಾಗುವುದು. ಇದಲ್ಲದೆ ಮತ್ತೆ ಒಂದು ಪ್ರದೇಶದಲ್ಲಿ ಯತಿಧರ್ಮಾಚರಣೆಗೆ ಯೋಗ್ಯವಾದ ಸ್ಥಳವು ದೊರೆಯುವುದು. ಅಲ್ಲಿಂದ ಮುಂದೆ ಹೊರಟರೆ ಕೆಲವು ಕಠಿಣತರ ಮಾರ್ಗಗಳಲ್ಲಿ ನಿಲ್ಲಲಿಕ್ಕೆ ಯೋಗ್ಯವಾದ ಸ್ಥಳವೂ ದೊರೆಯದು. ಘೋರವಾದ ದಾರಿಯಲ್ಲಿ ಮಳೆಗೆ ಸಿಕ್ಕಿ ಚಳಿಗೆ ಮೈಯೊಡ್ಡಿ ಪ್ರಚಂಡವಾದ ಬಿರುಗಾಳಿಯ ಹೊಡೆತವನ್ನು ತಡೆದು ಸೊರಗಿ ಭಯಂಕರವಾದ ಬಿಸಿಲಿನಲ್ಲಿ ಮಲಗಿ ಬಳಲುತ್ತಾ ಸಂಚಾರ ಶಕ್ತಿಯು ಮಂದವಾಗಿ ಬೀಳುತ್ತಲೂ ಏಳುತ್ತಲೂ ಸ ತೀರ್ಥಯಾತ್ರೆಯಲ್ಲಿ ಅನೇಕ ದಿನಗಳನ್ನು ಅತ್ಯಂತ ಆಯಾಸದಿಂದ ಕಳೆಯಬೇಕಾಗುವುದು. ಮತ್ತು ಕಾಲಕಾಲಕ್ಕೆ ಯೋಗ್ಯವಾದ ಆಹಾರ ವಸ್ತುಗಳು ದೊರೆಯದೆ ಮುಂದೆ ಸಂಚರಿಸಲು ಕಾಲುಗಳಲ್ಲಿ ಶಕ್ತಿಯು ಸಾಲದೆ ಬಳಲಿಕೆಯಿಂದ ಬೀಳುತ್ತಲೂ ಚೇತರಿಸಿ ಏಳುತ್ತಲೂ ತೀರ್ಥಯಾತ್ರಿಕರು ಹಸಿವು, ಬಾಯಾರಿಕೆ ಮುಂತಾದ ದೇಹವಿಕಾರಗಳಿಂದ ಬಹುವಾಗಿ ನೊಂದು ಸಹಿಸಲಸದಳವಾದ ಬಹುವಿಧ ರೋಗಗಳಿಗೆ ದೇಹವು ಆಶ್ರಯ ಸ್ಥಾನವಾಗಿ ಗೋಳಿಡುತ್ತಾ ಮಾರ್ಗದಲ್ಲಿಯೇ ಮಲಗಿಬಿಡುವರು. ಈ ವಿಧದಿಂದ ಪ್ರಾಪ್ತವಾಗುವ ಉಪದ್ರವಗಳ ದೆಸೆಯಿಂದ ಶರೀರ ಶಕ್ತಿಯು ಲೋಪವಾಗಿ ಸನ್ಯಾಸ ಧರ್ಮೋಚಿತವಾದ ಶೌಚ, ಸ್ನಾನ, ಜಪ, ತಪಸ್ಸು, ಅನುಷ್ಠಾನ, ದೇವಾರ್ಚನೆ, ಪ್ರಣವಾನುಸಂಧಾನ ಇವುಗಳೆಲ್ಲವೂ ಸಂಚಾರ ವೇಳೆಯಲ್ಲಿ ಲೋಪವನ್ನು ಹೊಂದುವವು. ಎಲೆ ಸನಂದನನೇ, ಹೀಗೆ ಆಶ್ರಮೋಚಿತ ಕರ್ಮ ಧರ್ಮ ಪರಿತ್ಯಾಗವು ಮನಸ್ಸಿಗೆ ಹಿತಕರವಾಗಿರುವುದೇ ಹೇಳು ಎಂದು ಶ್ರೀ ಗುರು ಶಂಕರಮೂರ್ತಿಯು ಶ ಅನುಗ್ರಹ ದೃಷ್ಟಿಯಿಂದ ಪ್ರಶ್ನೆ ಮಾಡಲು, ಆಗ ಪದ್ಮಪಾದ ಮುನಿಯು ಮತ್ತೆ ಗುರುಚರಣಗಳಿಗೆ ಅಭಿನಮಿಸಿ ಈ ರೀತಿಯಾಗಿ ವಿಜ್ಞಾಪಿಸಿದನು. ದಯಾ ಸಮುದ್ರನಾದ ಗುರುವರನೇ, ಮಹಾತ್ಮನಾದ ನೀನು ಶಿಷ್ಯ ವಾತ್ಸಲ್ಯದಿಂದ ಅನುಗ್ರಹಿಸಿದ ಬುದ್ಧಿವಾದಗಳೆಲ್ಲವೂ ಯಥಾರ್ಥವಾಗಿರುವವು. ಅವುಗಳಿಗೆ ಪ್ರತ್ಯುತ್ತರವನ್ನೀಯಲು ನಾನು ಅಸಮರ್ಥನಾಗಿರುವೆನು. ತೀರ್ಥಯಾತ್ರಾಚರಣೆಯನ್ನು ಮಾಡುವವರಿಗೆ ದೊರೆಯುವುದೆಂದು ನೀನು ಹೇಳಿದ ಬಹುವಿಧವಾದ ಕ್ಲೇಶ ಪರಂಪರೆಗಳೆಲ್ಲವೂ ಪ್ರಾಪ್ತವಾಗುವುದು ಎಂಬುದು ಸ್ವಭಾವ ಸಿದ್ಧವಾದ ವಿಷಯದಲ್ಲಿ ಸ್ವಲ್ಪ ಮಾತ್ರವೂ ಸಂಶಯವಿಲ್ಲ. ಆದಾಗ್ಯೂ ಶ್ರೇಷ್ಠವಾದ ತೀರ್ಥಯಾತ್ರೆಯನ್ನು ಆಚರಿಸದಿದ್ದಲ್ಲಿ ನನ್ನ ಮನಸ್ಸಿಗೆ ಶಾಂತಿಯುಂಟಾಗಲಾರದು. ಚಿತ್ತವೃತ್ತಿಗೆ ವಿಶೇಷವಾದ ವ್ಯಾಕುಲತೆಯು ತಪ್ಪದೇ ಪ್ರಾಪ್ತವಾಗುವುದು. ಆದುದರಿಂದ ಕರುಣಾಸಿಂಧುವಾದ ಮುನಿಕುಲ ಶ್ರೇಷ್ಠನಾದ ತೀರ್ಥಪಾದನೆ ಲಾಲಿಸು. ಪರಬ್ರಹ್ಮ ಸ್ವರೂಪನಾದ ಗುರುವರನ ಪರಮಪಾವನವಾದ ಪಾದಕಮಲಗಳನ್ನು ನಂಬಿರುವ ಶಿಷ್ಯನಿಗೆ ಪರ್ಯಾಲೋಚಿಸಲು ಮಾರ್ಗ ಮಧ್ಯದಲ್ಲಿ ಯಾವ ವಿಧವಾದ ಅಶುಭ ಪರಂಪರೆಗಳು ಎಂದಿಗೂ ಲಭಿಸಲಾರವೆಂಬುದು ನಿಶ್ಚಯವಾದ ಅಂಶವಾಗಿರುವುದು.
ಗುರು ಸನ್ನಿಧಾನವನ್ನು ಬಿಟ್ಟು ಅತ್ಯಂತ ದೂರ ದೇಶದಲ್ಲಿದ್ದರು ಅಥವಾ ನಿರಂತರ ಗುರುಚರಣಾರವಿಂದ ಸನ್ನಿಧಾನದ ಸಮೀಪದಲ್ಲಿದ್ದರು ಮಹಾನುಭಾವನಾದ ಗುರುವಿನ ಪಾವನತರವಾದ ಚರಣಾಂಭೋರುಹವನ್ನು ಯಾರು ಸರ್ವಕಾಲದಲ್ಲಿಯೂ ಭಜಿಸುತ್ತಲಿರುವನು ಅವನು ಕಾಮಕ್ರೋಧಾದಿ ಷಡ್ ರಿಪುಗಳನ್ನು ಜಯಿಸಿ ನಿರ್ವಿಕಾರವಾದ ಶಾಶ್ವತ ಬ್ರಹ್ಮಪದವನ್ನು ಹೊಂದುವನು ಎಂಬುದಕ್ಕೆ ಗುರುಕೃಪೆಯು ಸಾಧನವಾಗಿರುವುದು ಎಂಬುದು ಲೋಕವಿದಿತವಾಗಿರುವುದು. ಪೂಜ್ಯನಾದ ಗುರುಶ್ರೇಷ್ಠನೇ, ಲಾಲಿಸು. ತೀರ್ಥಯಾತ್ರಾ ಪರರಿಗೆ ಮಾರ್ಗದಲ್ಲಿ ಕಾಲಕ್ಕೆ ಆಹಾರಾದಿಗಳು ದೊರೆಯದೆ ಅನೇಕ ವಿಧವಾದ ಉಪದ್ರವಗಳು ಪ್ರಾಪ್ತವಾಗುವವೆಂದು ಅಪ್ಪಣೆಯಾದುದು ನಿಜವು. ಆದರೆ ಸ್ವೇಚ್ಛೆಯಿಂದ ಉತ್ತಮವಾದ ಸನ್ಯಾಸ ಧರ್ಮವನ್ನು ಅವಲಂಬಿಸಿದವರಿಗೆ ಈ ವಿಧವಾದ ಪ್ರತಿಕೂಲಗಳು ಆಗಾಗ್ಗೆ ಪ್ರಾಪ್ತವಾಗುವುದು ಸ್ವಭಾವ ಸಿದ್ಧವಾಗಿರುವುದು. ತೀರ್ಥಯಾತ್ರಾ ಪರರಿಗೆ ಮಾರ್ಗದಲ್ಲಿ ಅನೇಕ ವಿಧವಾದ ರೋಗಾದಿ ಬಾಧೆಗಳು ಶರೀರಕ್ಕೆ ಉಂಟಾಗುವವೆಂಬ ವಿಷಯವನ್ನು ಪರ್ಯಾಲೋಚಿಸುವುದೇ ಆದರೆ ಯಾರಿಗಾದರೂ ಪೂರ್ವ ಜನ್ಮಗಳಲ್ಲಿ ಆಚರಿಸಲ್ಪಟ್ಟ ಕರ್ಮಗಳ ಫಲದಿಂದ ದೊರೆಯುವ ಆಮಯ ಆಮಯಾದಿಗಳು ಮನುಷ್ಯನು ಊರಿನಲ್ಲಿ ವಾಸ ಮಾಡುತ್ತಲಿರಲಿ ಅಥವಾ ಕಾಡಿನಲ್ಲಿ ಅಲೆಯುತ್ತಲಿರಲಿ ಬಂದು ಒದಗುವವಾಗಿ ಅವುಗಳನ್ನು ಅತಿಕ್ರಮಿಸುವುದು ಅಸಾಧ್ಯವಾದುದರಿಂದ ಅನುಭವಿಸಲೇಬೇಕಾಗಿರುವುದು. ಪ್ರಾರಬ್ಧ ಕರ್ಮಾನುಗುಣವಾಗಿ ದೈವವು ಕೊಡುತ್ತಲಿರುವ ಸುಖ ದುಃಖಗಳು ಮನುಷ್ಯನಿಗೆ ತಾನು ಯಾವ ಪ್ರದೇಶದಲ್ಲಿದ್ದಾಗ್ಯೂ ತಪ್ಪದೇ ದೊರಕುವವೆಂಬುದು ಸಿದ್ಧವು. ಮಂಗಳಕರವಾದ ರಾಜಮಂದಿರದಲ್ಲಿ ವಾಸಿಸುವವನು ಮೃತಿಯನ್ನು ಹೊಂದುವನು. ಭಯಂಕರವಾದ ಕಾಡಿನಲ್ಲಿ ವಾಸ ಮಾಡುತ್ತಲಿರುವವನು ಅಪಾರವಾದ ಸುಖ ಪರಂಪರೆಗಳನ್ನು ಹೊಂದುವನು. ಇದು ಅನೇಕ ದೃಷ್ಟಾಂತರಗಳಿಂದ ಪ್ರಸಿದ್ಧವಾಗಿರುವುದು. ಇತ್ಯಾದಿ ಕಾರಣಗಳಿಂದ ಮನುಷ್ಯನಿಗೆ ಪ್ರಾಪ್ತವಾಗುವ ರೋಗಾದಿ ಬಾಧೆಗಳು ಆತನು ಯಾವ ದೇಶದಲ್ಲಿದ್ದಾಗ್ಯೂ ತಪ್ಪದೇ ಒದಗುವವು. ಮಹಾನುಭಾವನಾದ ಯತಿಕುಲಾಧಿಪನೇ, ಇದನ್ನು ಲಾಲಿಸು. ತೀರ್ಥ ಪರ್ಯಟನೆಯಲ್ಲಿ ಸ್ನಾನ, ಶೌಚವೇ ಮೊದಲಾದ ಕರ್ಮಗಳಿಗೆ ಮಾರ್ಗದಲ್ಲಿ ಉಪಕರಣಗಳು ದೊರೆಯುವುದಿಲ್ಲವೆಂದು ಯೋಚಿಸುವುದಾದರೆ ಯಾರು ಯಾವ ದೇಶದಲ್ಲಿರುವನೋ ಆ ದೇಶಾನುಕೂಲಕ್ಕೆ ತಕ್ಕಂತೆ ಸ್ನಾನಾದಿಗಳನ್ನು ಆಚರಿಸಬಹುದೆಂದು ಮನುವೇ ಮೊದಲಾದ ಮಹನೀಯರುಗಳು ಹೇಳಿರುವುದು ಪ್ರಸಿದ್ಧವಾಗಿರುವುದು. ಆದುದರಿಂದ ಗುರುವರನೇ, ಲಾಲಿಸು. ನಾನು ತೀರ್ಥಯಾತ್ರೆಯನ್ನು ಆಚರಿಸುತ್ತಾ ಯಾವ ಪ್ರದೇಶದಲ್ಲಿದ್ದಾಗ್ಯೂ ನನ್ನ ಚಿತ್ತವೃತ್ತಿಯು ನಿರಂತರದಲ್ಲಿಯೂ ತಮ್ಮ ಪರಮ ಪಾವನ ಚರಣಾಂಬೋರುಹ ದ್ವಯದಲ್ಲಿಯೇ ಆಸಕ್ತವಾಗಿರುವುದು.
ಇದಲ್ಲದೆ ಮನುಷ್ಯನಿಗೆ ಅನೇಕ ವಿಧವಾದ ಕಷ್ಟಗಳು ಮತ್ತು ಮನಕ್ಲೇಶಗಳು ಪ್ರಾಪ್ತವಾದರೂ ಆತನು ಸದ್ಗುರು ಪದಾರವಿಂದದಿಂದ ಧ್ಯಾನೈಕ ನಿರತನಾಗಿದ್ದರೆ ಸಕಲ ಕಷ್ಟ ಕ್ಲೇಶಗಳು ನಿಮಿಷ ಮಾತ್ರದಲ್ಲಿ ಪರಿಹಾರವಾಗುವವು. ನಾನು ಅತ್ಯಂತ ದೂರ ದೇಶದಲ್ಲಿದ್ದಾಗ್ಯೂ ತಮ್ಮ ಪದಾರವಿಂದ ಭಕ್ತಿಯನ್ನು ಹೊಂದಿರುವೆನಾಗಿ ತಮ್ಮ ಕೃಪಾ ಕಟಾಕ್ಷವು ಕಾಯಕ್ಲೇಶಗಳು ಅಲ್ಪ ಮಾತ್ರವೂ ನನ್ನನ್ನು ಹೊಂದದಂತೆ ವಜ್ರ ಪಂಜರವಾಗಿ ರಕ್ಷಿಸುತ್ತಲಿರುವವು. ಇತ್ಯಾದಿ ಕಾರಣಗಳಿಂದ ಸಾಕ್ಷಾತ್ ಪರಶಿವ ಸ್ವರೂಪನಾದ ಯತಿವರನೇ, ನನ್ನ ವಿಷಯದಲ್ಲಿ ಪೂರ್ಣಾನುಗ್ರಹವಿಟ್ಟು ತೀರ್ಥಯಾತ್ರೆಗಾಗಿ ನನಗೆ ಅನುಜ್ಞೆಯನ್ನು ನೀಡಬೇಕೆಂದು ದೈನ್ಯದಿಂದ ಬೇಡಿಕೊಳ್ಳಲು ಆಗ ಶ್ರೀ ಶಂಕರಾಚಾರ್ಯನು ಪದ್ಮಪಾದನನ್ನು ಕುರಿತು ಈ ರೀತಿಯಾಗಿ ಅನುಗ್ರಹಿಸಿದನು. ಕೇಳೈ ಪದ್ಮಾಂಘ್ರಿಯೇ, ನೀನು ಶಿಷ್ಯಜನ ಸಮೂಹದಿಂದೊಡಗೂಡಿ ಸುಮುಹೂರ್ತದಲ್ಲಿ ಹೊರಟು ಅನೇಕ ಪಾವನತರವಾದ ತೀರ್ಥಕ್ಷೇತ್ರ ಯಾತ್ರಾಚರಣೆಯನ್ನು ಎಸಗಿ ಅಲ್ಲಲ್ಲಿ ಸುಜನ ಸಮೂಹಕ್ಕೆ ಉತ್ತಮೋತ್ತಮವಾದ ಅದ್ವೈತ ತತ್ವಾಮೃತವನ್ನು ಬೋಧಿಸಿ ಜನರಿಗೆ ಜ್ಞಾನೋದಯವನ್ನುಂಟು ಮಾಡಿ ದುರ್ಜನರ ಕಪಟಕ್ಕೆ ಮರುಳಾಗಿ ಸಿಕ್ಕದೆ ಹಿಂದಕ್ಕೆ ತಿರುಗಿ ಇಲ್ಲಿಗೆ ಬರುವವನಾಗು. ಬಲವತ್ತರವಾದ ಪ್ರಾರಬ್ಧ ಕರ್ಮವಶದಿಂದ ಮಾರ್ಗದಲ್ಲಿ ಅಪರಿಮಿತವಾದ ಕಷ್ಟಗಳು ಪ್ರಾಪ್ತವಾದುದೇ ಆದರೆ ವ್ಯಾಕುಲವನ್ನು ಹೊಂದದೆ ಮಾಡಲ್ಪಟ್ಟ ಕರ್ಮಗಳಿಗೆ ಅನುಗುಣ ಶುಭಾಶುಭ ಫಲಗಳು ಪ್ರಾಪ್ತವಾಗಲು ಅವುಗಳನ್ನು ಅವಶ್ಯಕವಾಗಿ ಅನುಭವಿಸಿ ಮುಗಿಸಲೇಬೇಕಾದುದೆಂಬ ಧೈರ್ಯವನ್ನು ವಿವೇಕದಿಂದ ತಂದುಕೊಂಡು ಸಮಾಧಾನದಿಂದ ಅನುಭವಿಸುವುದು. ದಾರಿಯಲ್ಲಿ ಕಾಲಹರಣವನ್ನು ಮಾಡದಂತೆ ಶೀಘ್ರವಾಗಿ ನಾವಿರುವಲ್ಲಿಗೆ ಬರುವುದೆಂದು ಯತಿವರೇಣ್ಯನು ಪದ್ಮಪಾದನಿಗೆ ಹೇಳಿ ಮತ್ತೆ ಈ ವಿಧವಾಗಿ ಸೂಚಿಸಿದನು. ಎಲೈ ಸನಂದನನೇ, ಕೆಲವು ಜನ ಆಪ್ತರಾದ ಶಿಷ್ಯರನ್ನು ಜೊತೆಯಲ್ಲಿ ಕರೆದುಕೊಂಡು ನಿನಗೆ ಬೇಕಾದ ಹಲವು ಪುಸ್ತಕಗಳನ್ನು ತೆಗೆಸಿಕೊಳ್ಳುವವನಾಗಿ ಸಂತೋಷದಿಂದ ಸುಮುಹೂರ್ತದಲ್ಲಿ ಪ್ರಯಾಣ ಮಾಡು. ಶ್ರೀಮನ್ನಾರಾಯಣನು ಸಂಭ್ರಮದಿಂದ ಮಾರ್ಗದಲ್ಲಿ ನಿನಗೆ ಶುಭ ಪರಂಪರೆಗಳನ್ನು ಕರುಣಿಸಲಿ. ಈ ಜಗತ್ತಿನಲ್ಲಿ ಬಹುಜನಗಳಿಗೆ ನಿನ್ನಿಂದ ಪರಮೋತ್ಕೃಷ್ಟವಾದ ಸುಜ್ಞಾನ ಲಾಭವು ಉಂಟಾಗಲಿ ಎಂದು ಶ್ರೀ ಶಂಕರ ಯತಿಯು ಅನುಗ್ರಹಿಸಿದನು. ಈ ವಿಧವಾಗಿ ಮನ್ಮಥಾಂತಕನಾದ ಯತಿವರನು ದಯೆಯಿಂದ ತೀರ್ಥಯಾತ್ರೆಗೆ ಅನುಜ್ಞೆಯನ್ನು ಅನುಗ್ರಹಿಸಲು ಪದ್ಮಪಾದ ಮುನಿಯು ಬಹು ಸಂತೋಷಭರಿತನಾಗಿ ಜಗತ್ಪೂಜ್ಯನಾದ ಶ್ರೀ ಶಂಕರ ಭಗವತ್ಪಾದ ಮುನಿಯ ಪರಮ ಪಾವನತರವಾದ ಪಾದ ಸರಸೀರುಹ ಯುಗ್ಮಗಳಿಗೆ ಅಭಿವಂದಿಸಿ ತರುವಾಯ ತನ್ನ ಸಹಾಧ್ಯಾಯಿಗಳಾದ ಸುರೇಶ್ವರಾದಿಗಳನ್ನು ವಿಧಿ ಪ್ರಕಾರ ಗೌರವಿಸಿ ಸಕಲರನ್ನು ಬೀಳ್ಕೊಂಡು ತನ್ನ ಜೊತೆಯಲ್ಲಿ ಬಹುಜನ ಶಿಷ್ಯರು ಪುಸ್ತಕವೇ ಮೊದಲಾದ ಸಾಮಗ್ರಿಗಳನ್ನು ಹೊತ್ತು ಹೊರಡುತ್ತಲಿರಲು ಶೃಂಗಗಿರಿ ಕ್ಷೇತ್ರದಿಂದ ಪ್ರಯಾಣ ಮಾಡಿದನು.
ಪದ್ಮಪಾದಾಚಾರ್ಯನು ಈ ಪರಿಯಾಗಿ ತೀರ್ಥಯಾತ್ರೆಗಾಗಿ ತೆರಳಿದ ತರುವಾಯ ನಿರ್ಮಲಾಂತಃಕರಣನಾದ ಯತಿಶ್ರೇಷ್ಠ ಶ್ರೀ ಶಂಕರನು, ಬ್ರಹ್ಮಾಂಶ ಸಂಭೂತನಾದ ಸುರೇಶ್ವರನು, ತೋಟಕನು, ಹಸ್ತಾಮಲಕನೇ ಮೊದಲಾದ ಶಿಷ್ಯರು ನಿರಂತರವಾದ ಶ್ರದ್ಧೆಯಂದೊಡಗೂಡಿ ಸೇವಿಸುತ್ತಲಿರಲು ಸರ್ವೋತ್ತಮವಾದ ಅದ್ವೈತತ್ವಾಮೃತ ಬೋಧೆಯನ್ನು ದಯೆಯಿಂದ ಸಕಲ ಸುಜನ ಸಮೂಹಕ್ಕೆ ಕರುಣಿಸುತ್ತಾ ಪರಮ ಪುಣ್ಯಕ್ಷೇತ್ರವಾದ ಶೃಂಗಗಿರಿಯಲ್ಲಿ ಸುಸಂಭ್ರಮದಿಂದ ಇದ್ದನು. ಶೃಂಗಗಿರಿಯಲ್ಲಿ ಯತಿಕುಲ ವರೇಣ್ಯನು ಈ ವಿಧದಿಂದ ಇರಲು ಮುನಿಕುಲೋತ್ತಂಸನೆ ಶೌನಕನೇ ಕೇಳು, ಅತ್ತ ಕೇರಳ ದೇಶದಲ್ಲಿನ ಕಾಲಟಿಯಲ್ಲಿ ಶ್ರೀ ಶಂಕರನನ್ನು ಹಡೆದ ತಾಯಿಯಾದ ಆರ್ಯಾಂಬೆಯ ಆರ್ಯಾಂಬೆಯು ವಾರ್ಧಕ್ಯವು ತನ್ನ ದೇಹವನ್ನು ವ್ಯಾಪಿಸಿರಲು ಬಹುಮಟ್ಟಿಗೆ ಬಳಲುತ್ತಾ ಮನ್ಮಥಾಂತಕನಾದ ಪರಮೇಶ್ವರನು ತನಗೆ ದಯೆಯಿಂದ ಕೊಟ್ಟಿದ್ದ ಮಗನನ್ನು ಸ್ಮರಿಸಿ ವಿಶೇಷವಾಗಿ ಮರುಗುತ್ತಾ ರೋಗಪೀಡಿತೆಯಾಗಿ ನಿತ್ರಾಣ ಸ್ಥಿತಿಯಿಂದ ಹಾಸಿಗೆಯನ್ನು ಹೊಂದಿದ್ದಳು. ತನ್ನ ಪ್ರಿಯಪುತ್ರನಾದ ಶಂಕರನು ಪೂರ್ವದಲ್ಲಿ ಯತಿತನವನ್ನು ಅಂಗೀಕಾರ ಮಾಡಿದಾಗ ತಾನು ಮೃತಿಯನ್ನು ಹೊಂದಿದಾಗ್ಗೆ ಬಂದು ತನ್ನ ದೇಹಕ್ಕೆ ಅಗ್ನಿ ಸಂಸ್ಕಾರವನ್ನು ಮಾಡುವೆನೆಂದು ನನಗೆ ವಾಗ್ದಾನ ಮಾಡಿರುವನು. ನನಗಾದರೂ ದಿನೇ ದಿನೇ ಜಾಡ್ಯವು ಪ್ರಬಲವಾಗಿ ಚೈತನ್ಯವು ಕುಗ್ಗಿ ಕೇವಲ ಕ್ಷಿಪ್ರದಲ್ಲಿ ಮರಣವು ಸಂಭವಿಸುವಂತಿರುವುದು. ಇಷ್ಟಾದರೂ ಕುಮಾರನಾದ ಶಂಕರನು ಬರಲಿಲ್ಲವೇಕೋ ಕಾಣೆನು ಎಂದು ಆರ್ಯಾಂಬೆಯು ಅಪಾರವಾದ ದುಃಖದಿಂದ ಮರುಗುತ್ತಲಿದ್ದಳು. ತಾಯಿಯು ಈ ವಿಧವಾಗಿ ಕಾಲಟಿ ಎಂಬ ಬ್ರಾಹ್ಮಣಾಗ್ರಹಾರದಲ್ಲಿ ತನಗೆ ಸಹಾಯಕರಿಲ್ಲದೆ ಮನಸ್ಸಿನಲ್ಲಿ ಕೊರಗುತ್ತಲಿರಲು ಶೃಂಗಗಿರಿಯಲ್ಲಿರುವ ಸರ್ವಜ್ಞಮೂರ್ತಿಯಾದ ಯತಿಕುಲ ಚೂಡಾಮಣಿಯು ಅರಿತು ಒಡನೆಯೇ ಸುರೇಶ್ವರನೇ ಮೊದಲಾದ ಶಿಷ್ಯರನ್ನು ಕರೆದು ಪೂರ್ವದಲ್ಲಿ ತಾಯಿಗೆ ತಾನು ವಾಗ್ದಾನ ಮಾಡಿದ್ದುದನ್ನು, ತಾಯಿಯು ಮರಣಾವಸ್ಥೆಯಲ್ಲಿ ತನ್ನನ್ನು ಸ್ಮರಿಸುತ್ತಲಿರುವುದನ್ನು ಹೇಳಿ, ಎಲೈ ಪ್ರಿಯ ಶಿಷ್ಯರುಗಳಿರ, ನಾನು ಕಾಲಟಿಗೆ ಹೋಗಿ ತಾಯಿಯನ್ನು ಸಂತೈಸುವುದಕ್ಕಾಗಿ ಗಗನ ಮಾರ್ಗದಿಂದ ಕ್ಷಿಪ್ರವಾಗಿ ಹೊರಡುವೆನು. ನೀವುಗಳೆಲ್ಲರೂ ಇಲ್ಲಿಂದ ಹೊರಟು ಉತ್ತಮ ದೇಶವಾದ ಕೇರಳವನ್ನು ಸೇರಿ ನನ್ನ ಸಮೀಪವನ್ನು ಹೊಂದುವುದು ಎಂದು ನೇಮಿಸಿದನು. ಹೀಗೆ ಶಿಷ್ಯ ಸಮೂಹಕ್ಕೆ ಅನುಮತಿಯನ್ನು ಕೊಟ್ಟು ತಾನು ಯೋಗಶಕ್ತಿಯಿಂದ ಅಂತರಿಕ್ಷ ಮಾರ್ಗದಲ್ಲಿ ಹೊರಟು ಕೇರಳವನ್ನು ಸೇರಿ ಭೂಪ್ರಾಂತ್ಯಕ್ಕೆ ಇಳಿದು ಕಾಲಟಿ ಅಗ್ರಹಾರವನ್ನು ಹೊಕ್ಕು ಪೂರ್ವ ಬಾಲ್ಯದಲ್ಲಿ ತಾನು ವಾಸ ಮಾಡುತ್ತಲಿದ್ದ ಮನೆಯ ಕುರುಹನ್ನರಿತು ಒಳಗೆ ಪ್ರವೇಶಿಸಿ ಅಸಹಾಯಕಳಾಗಿ ಹಾಸಿಗೆಯಲ್ಲಿ ಮಲಗಿರುವ ತನ್ನ ತಾಯಿಯ ಸ್ಥಿತಿಯನ್ನು ಕಂಡು ಸುಜ್ಞಾನ ಕಮಲ ಭಾಸ್ಕರನಾದ ಯತಿವರನು ಮನಸ್ಸಿನಲ್ಲಿ ಬಹುವಾಗಿ ಮರುಗುತ್ತಲಿದ್ದನು.
ತಾಯಿಯನ್ನು ಆವರಿಸಿಕೊಂಡಿರುವ ವಾರ್ಧಕ್ಯದಿಂದ ಚೈತನ್ಯವಡಗಿ ನಿರಂತರದಲ್ಲಿಯೂ ಬಾಧಿಸುತ್ತಲಿರುವ ರೋಗದ ದೆಸೆಯಿಂದ ಬಹುಕೃಶವಾದ ದೇಹದಿಂದೊಡಗೂಡಿ ಏಕಮಾತ್ರ ಪುತ್ರನು ತನ್ನ ಸಮೀಪದಲ್ಲಿರದೆ ಅಗಲಿ ಹೋದ ವಿಯೋಗ ದುಃಖದಿಂದ ಶರೀರವು ಕರಗಿ ಪದೇ ಪದೇ ವನಿತೆಯು ನಿಟ್ಟುಸಿರನ್ನು ಬಿಡುತ್ತಿರಲು ಆರ್ಯಾಂಬೆಗೆ ಹೃದಯ ಪ್ರದೇಶದಲ್ಲಿ ಮೇಲುಸಿರು ಪ್ರಾಪ್ತವಾಗಿ ಮರಣಾವಸ್ಥೆಯುಂಟಾಗಿದ್ದಿತು. ಸ್ತ್ರೀ ಶಿರೋಮಣಿಯಾದ ಆರ್ಯಾಂಬೆಯು ಅಲ್ಲಾಡದಂತೆ ಕೈಕಾಲುಗಳನ್ನು ನೀಡಿ ಕಣ್ಣುಗಳನ್ನು ಮುಚ್ಚಿಕೊಂಡಿರುವಳು. ಹೀಗಿದ್ದಾಗ್ಯೂ ಮನಸ್ಸಿನಲ್ಲಿ ಕಮಲನಾಭನಾದ ಶ್ರೀಮನ್ನಾರಾಯಣನ ಪಾದ ಪದ್ಮಗಳನ್ನು ಬಿಡದೆ ಧ್ಯಾನ ಮಾಡುತ್ತಲಿರುವುದರಿಂದ ಒಂದಾವರ್ತಿ ಆನಂದ ಪುಳಕವುಂಟಾಗುವುದು. ಮತ್ತೊಮ್ಮೆ ಮಗನನ್ನು ಸ್ಮರಿಸಲು ಎರಡು ಕಣ್ಣುಗಳಲ್ಲಿಯೂ ದುಃಖಾಶ್ರುಗಳು ಧಾರಾಕಾರವಾಗಿ ಹರಿಯುತ್ತಲಿರುವವು. ಈ ಪರಿಯಾಗಿರುವ ವೃದ್ಧೆಯಾದ ತಾಯಿಯ ಸ್ಥಿತಿಯನ್ನು ನೋಡಿ ಸಕಲ ಸಂಘ ಪರಿತ್ಯಾಗಿಯಾಗಿಯೂ ಸುಜ್ಞಾನ ಸಮುದ್ರನಾಗಿಯೂ ಇರುವ ಯತಿಪತಿಗೂ ದುಃಖಾಶ್ರುವು ಆವರಿಸಿ ಕಣ್ಣುಗಳಿಂದಿಳಿದು ಶರೀರವನ್ನು ನೆನೆಯಿಸುತ್ತಲಿರಲು ಬಹುವಾಗಿ ಮರುಗಿ ಬಳಿಕ ತನ್ನನ್ನು ತಾನೇ ಸಂತೈಸಿಕೊಳ್ಳುವವನಾಗಿ ತಾಯಿಯ ಸಮೀಪವನ್ನು ಸೇರಿ ಮೃದುವಾದ ಮಾತುಗಳಿಂದ ತಾಯಿಯನ್ನು ಕುರಿತು ಈ ರೀತಿಯಾಗಿ ಹೇಳಿದನು. ಎಲವು ತಾಯಿಯೇ, ಇದು ನಿನ್ನ ಮಗನು, ನಾನು ಶಂಕರನು ಬಂದಿರುವೆನು. ನಿನ್ನ ಈ ದೇಹಕ್ಕೆ ಪ್ರಾಪ್ತವಾಗಿರುವ ಅಪಾರವಾದ ಸಂಕಟ ಸಮಯದಲ್ಲಿ ಸಮೀಪದಲ್ಲಿದ್ದು ನಿನ್ನನ್ನು ಸೇವಿಸುವ ಘನತರವಾದ ಪುಣ್ಯಕ್ಕೆ ಬಾಹಿರನಾಗಿಯೂ ಕರುಣಾಹೀನನಾಗಿಯೂ ಉಪಕಾರ ಸ್ಮರಣೆಯಿಲ್ಲದವನಾಗಿಯೂ ಇರುವ ನನ್ನನ್ನು ಅಮ್ಮ ಕಣ್ಣುಗಳನ್ನು ತೆರೆದು ಒಮ್ಮೆ ನೋಡು ಎಂದು ತಾಯಿಯ ಚರಣಗಳನ್ನು ತನ್ನ ಮೃದುವಾದ ಕೈಗಳಿಂದ ಒತ್ತುತ್ತಾ ಮಾತನಾಡಿದನು. ಈ ಪರಿಯಾಗಿ ಶ್ರೀ ಶಂಕರನಿಂದ ಹೇಳಲ್ಪಟ್ಟ ಮೃದುವು ಮತ್ತು ಮಧುರವೂ ಆದ ವಾಕ್ಯರೂಪವಾದ ಅಮೃತವು ವೃದ್ಧೆಯಾದ ಆರ್ಯಾಂಬೆಯ ಹೃದಯಕ್ಕೆ ವಿಶೇಷವಾದ ಹಿತವನ್ನು ಉಂಟುಮಾಡಲು ಆಕೆಯ ಮುಖಮಂಡಲವು ಅರಳಿ ಮ್ಲಾನವಾಗಿದ್ದ ಇಂದ್ರಿಯಗಳು ಪಟುತ್ವವನ್ನು ಹೊಂದಿ ಅಂತಃಕರಣಗಳಿಗೆ ಚೈತನ್ಯ ಉಂಟಾಗಿ ಸಂತೋಷ ರಸವು ಅಂಕುರಿಸಿ ಹೃದಯವನ್ನು ಆವರಿಸಲು ಮೆಲ್ಲ ಮೆಲ್ಲನೆ ಕಣ್ಣುಗಳು ಅರಳಿದವು. ಒಡನೆಯೇ ಇದಿರಾಗಿ ನಿಂತಿರುವ ಪರಮಶಾಂತ ಸ್ವರೂಪನಾದ ಶ್ರೀ ಶಂಕರನನ್ನು ನೋಡಿದಳು. ತರುವಾಯ ಆನಂದಕರನಾದ ನಂದನನ್ನು ನೋಡುತ್ತಾ, ಪ್ರಿಯ ಪುತ್ರನೇ, ಬಂದೆಯ, ನಿರಂತರದಲ್ಲಿಯೂ ಸತ್ಯವನ್ನೇ ವ್ರತವನ್ನಾಗಿ ಉಳ್ಳವನೇ ಬಂದೆಯ, ಅಪಾರ ಮಹಿಮಾನ್ ಮಹಿಮಾ ಸಮನ್ವಿತನೇ ಬಂದೆಯ, ಸನ್ಯಾಸಿಕುಲ ಸಮುದ್ರ ಚಂದ್ರನೇ ಬಾ ಬಾ ಎಂದು ಅತಿ ಪ್ರೇಮದಿಂದ ಮಾತನಾಡುತ್ತಾ ತನ್ನ ಶಾರೀರಿಕವಾದ ಸಂಕಟವೆಲ್ಲವೂ ಮಾನಸಿಕವಾದ ಸಂತೋಷದಿಂದ ಪರಿಹಾರವನ್ನು ಹೊಂದುತ್ತಲಿರಲು ಸುಕುಮಾರನನ್ನು ವಾತ್ಸಲ್ಯದಿಂದ ಸಮೀಪಕ್ಕೆ ಕರೆದು ಆತನ ಕೈಗಳನ್ನು ಹಿಡಿದುಕೊಂಡು ದೈನ್ಯ ಸ್ವರದಿಂದ ಈ ಪರಿಯಾಗಿ ಹೇಳಿದಳು. ಮಗನೇ, ಪೂರ್ವದಲ್ಲಿ ನೀನು ಸನ್ಯಾಸವನ್ನು ಸ್ವೀಕಾರ ಮಾಡಿದಾಗೆ ನಾನು ನನ್ನ ಅವಸಾನ ಕಾಲಕ್ಕೆ ನೀನೇ ಬಂದು ನನ್ನ ಮೃತ ಕಳೇಬರಕ್ಕೆ ವಿಧಿಪೂರ್ವಕವಾಗಿ ಅಗ್ನಿ ಸಂಸ್ಕಾರವನ್ನು ಮಾಡಬೇಕೆಂದು ಕೇಳಿಕೊಳ್ಳಲು ಹಾಗೆಯೇ ಮಾಡುವೆನೆಂದು ನೀನು ವಾಗ್ದಾನ ಮಾಡಿದ್ದಂತೆ ಈಗ ನನ್ನ ಅವಸಾನ ಕಾಲಕ್ಕೆ ಸರಿಯಾಗಿ ಬಂದೆಯಲ್ಲವೇ? ಮಾತೃವಾತ್ಸಲ್ಯಯುಕ್ತನಾದ ಸುಕುಮಾರನೇ, ಪ್ರಪಂಚದಲ್ಲಿ ನಿನ್ನನ್ನು ಹೋಲುವ ಸತ್ಯ ಸಂಪನ್ನರು ಯಾರಿರುವರು? ಪ್ರಿಯಪುತ್ರನೇ, ಕೇಳು. ನಾನು ಈ ನಶ್ವರವಾದ ದೇಹವನ್ನು ಪರಿತ್ಯಜಿಸುವ ಕಾಲವು ಅತಿ ಸಮೀಪವಾಗಿರುವುದು. ನೀನು ಇಲ್ಲಿಯೇ ಇದ್ದು ನನ್ನ ಮೃತದೇಹಕ್ಕೆ ಶಾಸ್ತ್ರೋಕ್ತವಾಗಿ ಅಗ್ನಿ ಸಂಸ್ಕಾರವೇ ಮೊದಲಾದ ಪ್ರೇತ ಕಾರ್ಯಗಳನ್ನು ಆಚರಿಸಿ ಪುತ್ರಮಂತ್ಯೇಚ ಕರ್ಮಣಿ ಎಂಬ ಸನಾತನ ವಾಕ್ಯದಂತೆ ನಿನ್ನ ಪುತ್ರತೆಯನ್ನು ಸಾರ್ಥಕಪಡಿಸಿಕೊಳ್ಳುವವನಾಗಿ ನನಗೆ ಪುನರಾವರ್ತಿರಹಿತವಾದ ಶಾಶ್ವತ ಪುಣ್ಯಲೋಕವು ದೊರೆಯುವಂತೆ ಮಾಡಬೇ ಮಾಡೆಂದು ಶಿವಗುರು ಪತ್ನಿಯು ಗದ್ಗದ ಸ್ವರದಿಂದ ಕೇಳಿಕೊಳ್ಳಲು ಯತಿಕುಲ ಚಕ್ರವರ್ತಿಯು ವಿನಯದಿಂದ ಹಾಗೆಯೇ ಮಾಡುವೆನೆಂದು ಹೇಳಿ ತಾಯಿಯ ಪಾದಗಳಿಗೆ ನಮಸ್ಕರಿಸಿದನು. ತರುವಾಯ ಶ್ರೀ ಶಂಕರನು ತಾಯಿಗೆ ಒದಗುವ ನಾನಾ ವಿಧವಾದ ಮರಣಕಾಲದ ಸಂಕಟಗಳು ಪರಿಹಾರವಾಗಲೆಂದು ಯೋಚಿಸಿ ಬಹುವಿಧವಾದ ಭಕ್ತಿಯಿಂದ ಶಿವಸ್ತವಗಳನೇಕವನ್ನು ವಿರಚಿಸಿ ಆರ್ಯಾಂಬೆಯು ಲಾಲಿಸುವಂತೆ ಮನೋಹರ ಸ್ವರದಿಂದ ಪಠಿಸುತ್ತಲಿದ್ದನು. ಹೀಗೆ ಪರಶಿವ ಸ್ವರೂಪನಾದ ಯತಿವರೇಣ್ಯನು ಸಾಕ್ಷಾತ್ ಪರಶಿವನನ್ನು ನಾನಾ ವಿಧವಾಗಿ ಸ್ತುತಿಸುತ್ತಲಿರಲು ಪಾರ್ವತೀಶನಾದ ಪರಮೇಶ್ವರನ ಆಜ್ಞಾ ಪ್ರಕಾರ ಶಿವದೂತರು ನವರತ್ನ ಖಚಿತವಾದ ವಿಮಾನದಲ್ಲಿ ಕುಳಿತು ಬಂದು ಶಿವ ಸಮಾನವಾದ ಶಾಂತ ರೂಪಿನಿಂದ ಆರ್ಯಾಂಬೆಗೆ ದರ್ಶನವಿತ್ತು. ವಿನಯದಿಂದ ಆಕೆಗೆ ಕೈಮುಗಿದು, ಎಲೌ ಸುಪುತ್ರನನ್ನು ಪಡೆದು ಜಗತ್ತಿಗೆ ಮಹೋಪಕಾರವನ್ನೆಸಗಿದ ಪುಣ್ಯವತಿಯೇ, ಈ ದಿವ್ಯ ವಿಮಾನದಲ್ಲಿ ಕುಳಿತು ಸರ್ವಮಂಗಳಾವಲ್ಲಭನಾದ ಪರಮೇಶ್ವರನ ದಿವ್ಯ ಲೋಕವನ್ನು ಸೇರಿ ವಿಶೇಷವಾದ ಪುಣ್ಯ ಫಲಗಳನ್ನು ಅನುಭವಿಸುವುದಕ್ಕಾಗಿ ದಯಮಾಡೆಂದು ಕರೆಯುತ್ತಲಿದ್ದರು. ಇತ್ತ ವನಿತಾ ಶಿರೋಮಣಿಯಾದ ಆರ್ಯಾಂಬೆಯು ನಿರಂತರ ತನ್ನ ಪರಿಶುದ್ಧವಾದ ಮನಸ್ಸಿನಿಂದ ಭಕ್ತಿ ಭಾವದಿಂದ ಲಕ್ಷ್ಮೀಧರನಾದ ಲಕ್ಷ್ಮೀಧವನಾದ ಶ್ರೀ ಶ್ರೀಮನ್ನಾರಾಯಣನ ಪಾದಾರವಿಂದವನ್ನು ಧರಿಸಿ ಧ್ಯಾನಿಸುತ್ತಲಿರುವಾಗ ಮಾಧವನ ಅನುಜ್ಞೆಯಿಂದ ಹರಿದೂತರು ಬಂದು ಆರ್ಯಾಂಬೆಗೆ ಕೈಮುಗಿದು, ಎಲವು ಪುಣ್ಯವತಿಯೇ, ಸಕಲ ಸೌಭಾಗ್ಯಯುಕ್ತವಾದ ವೈಕುಂಠ ಲೋಕಕ್ಕೆ ದಯಗೈಯಲು ಈ ದಿವ್ಯ ವಿಮಾನವನ್ನು ಏರುವವಳಾಗೆಂದು ಸಂಭ್ರಮಿಸಿ ಕರೆಯುತ್ತಲಿದ್ದರು.
ಯತಿಕುಲಾಧಿಪನು ಶಿವಕಿಂಕರರು ಮತ್ತು ಹರಿಕಿಂಕರರು ಸಹ ಬಂದು ತನ್ನ ತಾಯಿಯನ್ನು ಕರೆಯುತ್ತಲೇ ಕರೆಯುತ್ತಲಿರುವುದನ್ನು ಕಂಡು ಲೋಕದಲ್ಲಿ ಮನುಷ್ಯರು ಪ್ರಾಣೋತ್ಕ್ರಮಣ ಕಾಲದಲ್ಲಿ ಭಕ್ತಿಭಾವದಿಂದ ಏನನ್ನು ಧ್ಯಾನಿಸುತ್ತಲಿರುವರು ಆಯಾ ಭಾವನೆಗೆ ತಕ್ಕಂತೆ ಪುಣ್ಯಲೋಕವನ್ನು ಹೊಂದುವರೆಂಬುದು ಶಾಸ್ತ್ರ ಸಿದ್ಧಾಂತವಾಗಿರುತ್ತಾಗಿ ಈಕೆಯು ಶ್ರೀಮನ್ನಾರಾಯಣನ ಪಾದಪದ್ಮಗಳನ್ನು ಧ್ಯಾನಿಸುತ್ತಲಿರುವಲಾದುದರಿಂದ ಈಕೆಯನ್ನು ಬಹುವಿಧವಾಗಿ ಉಪಚರಿಸುತ್ತಾ ಶ್ರೀ ಹರಿಕಿಂಕರರು ಕರೆದೊಯ್ಯಬಹುದೆಂದು ನೇಮಿಸಲು ಅದರಂತೆ ಆರ್ಯಾಂಬೆಯ ಸೂಕ್ಷ್ಮ ದೇಹವನ್ನು ಶುದ್ಧ ಜ್ಞಾನಮಯನಾದ ವೈಕುಂಠಕ್ಕೆ ಕರೆದುಕೊಂಡು ಹೋದರು. ಹೀಗೆ ಆರ್ಯಾಂಬೆಯು ದಿವ್ಯ ರತ್ನ ಖಚಿತವಾದ ವಿಮಾನದಲ್ಲಿ ಕುಳಿತು ತನ್ನ ಕುಮಾರನಾದ ಶ್ರೀ ಶಂಕರನನ್ನು ಕೊಂಡಾಡುತ್ತಾ ವೈಕುಂಠವನ್ನು ಕುರಿತು ಸಂಭ್ರಮಾತಿಶಯದಿಂದ ತೆರಳಿ ಅಲ್ಲಿ ಅಪರಿಮಿತವಾದ ಸುಖ ಪರಂಪರೆಗಳನ್ನು ಅನುಭವಿಸಿದ ತರುವಾಯ ಮನ್ಮಥ ಪಿತನಾದ ಶ್ರೀಮನ್ನಾರಾಯಣನ ಪರಮಾನುಗ್ರಹದಿಂದ ಸರ್ವೋತ್ತಮವಾದ ಮೋಕ್ಷ ಸಾಮ್ರಾಜ್ಯವನ್ನೈದಿದಳು. ಸಕಲ ಸನ್ನುತನಾದ ಯತಿವರ ಶ್ರೀ ಶಂಕರನು ಬಳಿಕ ತನ್ನ ತಾಯಿಯ ಮೃತ ಶರೀರಕ್ಕೆ ಶಾಸ್ತ್ರೋಕ್ತವಾಗಿ ಅಗ್ನಿ ಸಂಸ್ಕಾರವನ್ನು ತಾನೇ ಮಾಡುವುದಾಗಿ ಮೊದಲು ವಾಗ್ದಾನ ಮಾಡಿದಂತೆ ಆಚರಿಸಬೇಕೆಂದು ನಿಶ್ಚಯಿಸಿ ಶಿವಗುರುವಿನ ಜ್ಞಾತಿಗಳನ್ನು, ಅಂದರೆ ತನ್ನ ಪೂರ್ವಾಶ್ರಮದ ಬಂಧುಜನಗಳನ್ನು ಸಹಾಯಕ್ಕಾಗಿ ಕರೆಯಲು ಅವರುಗಳು ಯತ್ಯಾಶ್ರಮವನ್ನು ಅಂಗೀಕರಿಸಿರುವ ಶ್ರೀ ಶಂಕರನು ಮೃತಳಾದ ಆರ್ಯಾಂಬೆಗೆ ಸಂಸ್ಕಾರವನ್ನು ಮಾಡುವುದು ಶಾಸ್ತ್ರ ಸಮ್ಮತವಲ್ಲವು ಎಂದು ತಮ್ಮ ತಮ್ಮಲ್ಲಿ ನಿಶ್ಚಯಿಸಿ ತರುವಾಯ ಶಂಕರನನ್ನು ಕುರಿತು, ಎಲೆ ಯತಿಯೇ, ನೀನು ನಿನ್ನ ತಾಯಿಯ ಮೃತ ಶರೀರಕ್ಕೆ ಸಂಸ್ಕಾರವನ್ನಾಚರಿಸುವುದು ಹೇಗೆ ವಿಧಿಸಮ್ಮತವಾಗುವುದು? ಯಾವ ಶಾಸ್ತ್ರವೂ ಇದಕ್ಕೆ ಸಮ್ಮತಿಸುವುದಿಲ್ಲವಾದ್ದರಿಂದ ನಾವುಗಳು ಈ ಕಾರ್ಯಕ್ಕೆ ಒಡಂಬಡುವುದಿಲ್ಲವೆಂದು ಹೇಳಿ ಯತಿಗೆ ಯಾವ ಸಹಾಯವನ್ನು ಮಾಡದೆ ತಮ್ಮ ತಮ್ಮ ಮನೆಗಳಿಗೆ ಹೊರಟು ಹೋದರು. ಈ ವಿಧವಾಗಿ ಸಕಲ ಬಂಧುಜನಗಳು ಮೃತ ಶರೀರಕ್ಕೆ ಸಂಸ್ಕಾರವನ್ನು ಮಾಡುವ ಕಾರ್ಯಕ್ಕೆ ವಿಘಾತಿಯನ್ನು ನಿಶ್ಚಯಿಸಿ ದಯಾಹೀನರಾಗಿ ವರ್ತಿಸಲು ಶ್ರೀ ಶಂಕರನು ಅವರನ್ನು ನೋಡಿ ಶಾಸ್ತ್ರ ಪದ್ಧತಿಯನ್ನು ನೀತಿ ಮಾರ್ಗವನ್ನು ಅರಿಯದ ಮೂಢಾತ್ಮರ ಸ್ವಭಾವವು ಇದೇ ಪರಿಯಾದುದೆಂದು ತಿಳಿದು ಅವರುಗಳ ಸಹಾನುಭೂತಿಯನ್ನು ಕೋರದೆ ತಾನೇ ಕಾಡಿಗೆ ಹೋಗಿ ಶವ ಸಂಸ್ಕಾರಕ್ಕೆ ಅವಶ್ಯವಾದ ಅವಶ್ಯಕವಾದ ಕಾಷ್ಟಗಳನ್ನು ಆರಿಸಿಕೊಂಡು ಬಂದನು. ಈ ಪರಿಯಾಗಿ ತಂದ ಕಾಷ್ಟಗಳನ್ನು ತನ್ನ ತಾಯಿಯು ವಾಸಮಾಡುತ್ತಲಿದ್ದ ಮನೆಯ ಬಳಿಯಲ್ಲಿಯೇ ಜೋಡಿಸಿ ಕ್ರಮ ಪ್ರಕಾರ ಚಿತೆಯನ್ನು ಒಡ್ಡಿ ಆರ್ಯಾಂಬೆಯ ಮೃತ ಶರೀರವನ್ನು ತಾನೇ ಚಿತೆಯ ಮೇಲಿಟ್ಟು ತರುವಾಯ ತನ್ನ ಕರಗಳನ್ನು ಮಥಿಸಿ ಬಲಗೈಯಿಂದ ಉತ್ಪನ್ನವಾದ ಅಗ್ನಿಯಿಂದ ಶವದಹನಾದಿ ಸಂಸ್ಕಾರಗಳನ್ನು ಯತೀಶ್ವರನಾದ ಶ್ರೀ ಶಂಕರನು ಆಚರಿಸಿದನು.
ಅನಂತರ ಉಳಿದ ಪ್ರೇತ ಕಾರ್ಯಗಳೆಲ್ಲವನ್ನು ನಿರ್ಮಲ ಪ್ರವಾಹದಿಂದೊಡಗೂಡಿ ಹರಿಯುತ್ತಲಿರುವ ಪೂರ್ಣಾ ನದಿಯ ತೀರದಲ್ಲಿ ಆಚರಿಸಿ ಶ್ರೀ ಶಂಕರನು ತನ್ನ ಪೂರ್ವಾಶ್ರಮದ ತಂದೆಯ ಸಂಪತ್ತುಗಳೆಲ್ಲವನ್ನೂ ತಾವೇ ಆಕ್ರಮಿಸಿ ಆರ್ಯಾಂಬೆಯು ರೋಗಪೀಡಿತೆಯಾಗಿದ್ದಾಗ್ಗೆ ಆಕೆಗೆ ಉಪಚಾರವನ್ನು ಮಾಡದೆ ಆಕೆಯ ಮೃತ ಸಂಸ್ಕಾರಾದಿ ಕಾರ್ಯಗಳಿಗೂ ವಿಘ್ನವನ್ನುಂಟು ಮಾಡಿದ ಜ್ಞಾತಿಗಳ ವಿಷಯದಲ್ಲಿ ವಿಪರೀತವಾದ ಕೋಪವನ್ನು ತಾಳಿದನು. ಕೇಳು ಶೌನಕನೇ, ಪಾಪಕರ್ಮಕ್ಕೆ ತಕ್ಕ ಫಲವು ಯಾರಿಗೆ ತಾನೇ ತಪ್ಪುವುದೆಂದು ಸೂತನು ಹೇಳಿದನು. ಅತ್ಯಂತ ಶೀತಲ ಸ್ವಭಾವದಿಂದೊಡಗೂಡಿದ ಶ್ರೀಗಂಧದ ಮರವೂ ಸಹ ಮಥಿಸಲ್ಪಟ್ಟುದೇ ಆದರೆ ಹೇಗೆ ಅಗ್ನಿಯು ಆವಿರ್ಭವಿಸುವುದಕ್ಕೆ ಕಾರಣವಾಗುವುದು? ಹಾಗೆ ಶ್ರೀ ಶಂಕರನು ರಾಗದ್ವೇಷಾದಿ ವಿಕಾರ ಶೂನ್ಯವಾದ ಪರಮ ಯತಿಪುಂಗವನಾದರೂ ದುಷ್ಟ ಜ್ಞಾತಿಗಳ ನಡತೆಯು ವಿಪರೀತವಾಗಿ ಕೋಪವನ್ನುಂಟು ಮಾಡಲು ಸಕಲ ಬಂಧು ಜನಗಳಿಗೂ ಈ ಪರಿಯಾದ ಘೋರ ಶಾಪವನ್ನಿತ್ತನು. ಕೇರಳ ದೇಶವಾಸಿಗಳಾದ ಬ್ರಾಹ್ಮಣರೆಲ್ಲರೂ ವೇದಬಾಹಿರರಾಗಿ ನಿರಂತರ ಅಶೌಚದಲ್ಲಿರುತ್ತಾ ಯತಿಗಳಿಗೆ ಅನುರಾಗದಿಂದ ಭಿಕ್ಷವನ್ನು ನೀಡಲು ಅನರ್ಹರಾಗಲಿ. ಇವರುಗಳು ಸಂತೋಷದಿಂದ ವಾಸ ಮಾಡುವ ಮನೆಗಳ ಮುಂಭಾಗದ ಬೀದಿಗಳಲ್ಲಿಯೇ ಬೀದಿಯಲ್ಲಿಯೇ ಸ್ಮಶಾನಗಳನ್ನು ಮಾಡಿಕೊಂಡು ಶವದಹನಾದಿಕ ಶವದಹನಾದಿಗಳನ್ನು ಆಚರಿಸುತ್ತಾ ದುಃಖ ಪಡುತ್ತಲಿರಲಿ ಎಂದು ಶ್ರೀ ಶಂಕರ ಯತಿಯು ಶಾಪವನ್ನು ಕೊಟ್ಟನು. ಪೂರ್ವದಲ್ಲಿ ಮಹಾತ್ಮನಾದ ಶುಕಯೋಗಿಯನ್ನು ಪಡೆದ ತಂದೆಯಾದ ವೇದವ್ಯಾಸ ಮುನಿಯು ತನ್ನ ತಾಯಿಯಾದ ಸತ್ಯವತಿ ದೇವಿಯ ಆಜ್ಞೆಯು ಅಲಂಘ್ಯವಾದುದೆಂದು ತಿಳಿದು ಆಕೆಯ ಆಜ್ಞಾ ಪ್ರಕಾರ ವಿಚಿತ್ರವೀರ್ಯ ವಂಶವನ್ನು ತಪಶ್ಶಕ್ತಿಯಿಂದ ವೃದ್ಧಿಗೊಳಿಸಿ ಸುಪ್ರಸಿದ್ಧನಾದಂತೆ ಈಗ ಯತಿಪತಿ ಶ್ರೀ ಶಂಕರನು ತನ್ನ ತಾಯಿಯ ಅಭಿಪ್ರಾಯ ಪ್ರಕಾರ ಆಕೆಗೆ ವಾಗ್ದಾನ ಮಾಡಿದ್ದಂತೆ ಆಕೆಯ ಮೃತದೇಹಕ್ಕೆ ಸಂಸ್ಕಾರ ಮಾಡಿ ಮಾತೃವಿನ ಆಜ್ಞೆಯನ್ನು ನೆರವೇರಿಸಿದುದು ಸರ್ವಸಮ್ಮತವಾದುದೆಂದು ಸಕಲ ವಿದ್ವಜ್ಜನರು ಶ್ರೀ ಗುರು ಶಂಕರ ಭಗವತ್ಪಾದಾಚಾರ್ಯರನ್ನು ಕೊಂಡಾಡುತ್ತಲಿದ್ದರು. ನಿರ್ಮಲವಾದ ಉತ್ತಮೋತ್ತಮ ಯಶಸ್ಸಿನಿಂದೊಡಗೂಡಿದ ಸರ್ವೋತ್ತಮನಾದ ಯತಿಕುಲ ಚಕ್ರವರ್ತಿಯು ಈ ವಿಧವಾಗಿ ವಿಧಿವಿಹಿತವಾಗಿರುವಂತೆ ಉತ್ತರ ಕ್ರಿಯಾದಿಗಳನ್ನು ನೆರವೇರಿಸಿ ತನ್ನ ತಾಯಿಗೆ ಸರ್ವೋತ್ಕೃಷ್ಟವಾದ ಶಾಶ್ವತ ಪುಣ್ಯಲೋಕವನ್ನು ಉಂಟು ಮಾಡಿಕೊಟ್ಟ ತರುವಾಯ ಸಂತೋಷ ಚಿತ್ತನಾಗಿ ಕೇರಳ ದೇಶದ ಪರಮ ಪುಣ್ಯಕ್ಷೇತ್ರಗಳಲ್ಲಿ ಸಂಚರಿಸುತ್ತಲಿದ್ದನು. ಶ್ರೀ ಶಂಕರನು ಈ ಪ್ರಕಾರ ಕೇರಳ ರಾಷ್ಟ್ರದಲ್ಲಿ ಸಂಚರಿಸುತ್ತಲಿರಲು ಅತ್ತ ಶ್ರೀ ಗುರುವರನ ಪ್ರೇಮಪಾತ್ರ ಶಿಷ್ಯರಾದ ಸುರೇಶ್ವರಾಚಾರ್ಯನೇ ಮುಂತಾದವರು ಗುರುವಿನ ಆಜ್ಞೆಯ ಪ್ರಕಾರ ಶೃಂಗಗಿರಿಯನ್ನು ಬಿಟ್ಟು ಹೊರಟು ಕೇರಳ ದೇಶದ ದೇಶವನ್ನು ಸೇರಿ ಅಲ್ಲಿ ಚರಿಸುತ್ತಲಿರುವ ಶ್ರೀ ಜಗದ್ಗುರು ಶಂಕರ ಯತೀಶ್ವರ ಪದಾರವಿಂದವನ್ ದರ್ಶ ಸಂದರ್ಶನವನ್ನು ಪಡೆದು ಶ್ರದ್ಧಾ ಸಮನ್ವಿತನಾಗಿ ಅಭಿವಂದಿಸಲು ದಯಾಪರನಾದ ಗುರುವರನು ಶಿಷ್ಯ ಸಮೂಹವನ್ನು ಕಂಡು ಬಹು ಸಂಪ್ರೀತಿಯಿಂದ ಕುಶಲವನ್ನು ಪ್ರಶ್ನೆ ಮಾಡಿ ಸಕಲರನ್ನು ಮನ್ನಿಸುತ್ತಲಿದ್ದನು. ತರುವಾಯ ಯತಿಕುಲ ಚೂಡಾಮಣಿಯು ತಾನು ಕಾಲಟಿ ಎಂಬ ಅಗ್ರಹಾರದಲ್ಲಿ ನಡೆಸಿದ ಮಾತೃಯಜ್ಞ ವೃತ್ತಾಂತವನ್ನು ಸವಿಸ್ತಾರವಾಗಿ ಮಂಡನ ಮಿಶ್ರ, ಹಸ್ತಾಮಲಕ, ತೋಟಕನೆ ಮುಂತಾದವರಿಗೆ ತಿಳಿಯಪಡಿಸಿ ಅಪಾರ ಮಹಿಮಾ ವರ್ಣನವನ್ನು ಮಾಡಿ ವರ್ಣ ಅಪಾರ ಮಹಿಮಾ ವರ್ಣನನು ಅನೇಕ ಪಾವನ ತೀರ್ಥಗಳನ್ನು ಬಹುಪುಣ್ಯ ಕ್ಷೇತ್ರಗಳನ್ನು ಒಳಗೊಂಡಿರುವ ಕೇರಳ ದೇಶದಲ್ಲಿ ಸಂಚರಿಸುತ್ತಲಿದ್ದನು. ಈ ಪ್ರಕಾರವಾಗಿ ಕೇರಳ ದೇಶದಲ್ಲಿನ ಬಹುವಿಧವಾದ ಪುಣ್ಯತೀರ್ಥ ಪ್ರದೇಶಗಳಲ್ಲಿ ಸಂಚರಿಸಿ ಬರುತ್ತಾ ಒಂದು ದಿನ ವಿಶ್ವರೂಪಾಚಾರ್ಯನನ್ನು ಕರೆದು, ಕೇಳೈ ಸುರೇಶ್ವರನೇ, ನಿನ್ನ ಸತೀರ್ಥನಾದ ಪದ್ಮಪಾದನು ತೀರ್ಥಯಾತ್ರಾಚರಣೆಯಲ್ಲಿ ದುಷ್ಟ ಜನರ ಮೋಸಕ್ಕೆ ಸಿಲುಕಿ ಬಹುವಿಧವಾದ ನಷ್ಟ ಕಷ್ಟಗಳಿಗೆ ಗುರಿಯಾಗಿ ವ್ಯಥೆ ಪಡುವನು. ಸೂತ್ರಭಾಷ್ಯಕ್ಕೆ ವಾರ್ತಿಕವನ್ನು ರಚಿಸುವವರ ವಿಷಯದಲ್ಲಿ ನಿನ್ನಿಂದ ಕೊಡಲ್ಪಟ್ಟ ಶಾಪವು ಪದ್ಮಪಾದನಿಗೆ ಫಲಿಸುವುದು ನಿಜವೆಂದು ಹೇಳಿ ಗುರುಶ್ರೇಷ್ಠನಾದ ಶ್ರೀ ಶ್ರೀಕಂಠ ಯತೀಶ್ವರನು ಸಂತೋಷದಿಂದ ಇದ್ದನು. ಇದರೊಂದಿಗೆ ಮೂವತ್ತೆರಡನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.